ನಮ್ಮ ಅತ್ತೆ ಮಾತಾಡಿಸ್ಬೇಕು, ಏನು ಮಾಡೋದು? ಹಾಂ, ನಮ್ಮ ಅತ್ತೆ ಅಂತೂ ಮನೆ ಬಿಟ್ಟು ಹೊರಕ್ಕೆ ಬರಲ್ಲ. ಮಾತಾಡ್ಸೋಣ ಅಂತಂದ್ರೆ ಏನು ಮಾಡೋದು? ಇರು, ಕರಿತೀನಿ, ಬರುತ್ತೆ ನೋಡೋಣ ಹೊರಕ್ಕೆ ನಿಧಾನಕ್ಕೆ. ರಾಧಾ ಏನಾನ ಬಂದ್ರೆ ಕರೆದು ಬಚ್ಚಿಕೊಂತೀನಿ. ರಾಧಾ ಬಂದ್ರೆ ಕಾಣಿಸ್ಕೊಂಬದ್ ಬೇಡ. ನಮ್ಮ ಅತ್ತೆ ಬಂದ್ರೆ ನಿಧಾನ ಕರ್ಕೊಂಡು ಆ ಕಡೆಗೆ ಹೋಗೋಣ. ಅತ್ತೆ, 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 ಅತ್ತೆ! ಯಾರೋ ಅತ್ತೆ ಅತ್ತೆ ಅಂತ ಕರ್ದಂಗಾಯ್ತಲ್ಲ, ಯಾರನ್ನು ಕರೆದ್ರು? ನನ್ ಕರೆದ್ರ ಏನ್ ನಮ್ಮ ಅತ್ತೆನ ಕರೆದ್ರ? ಅಯ್ಯೋ, ಈ ರಾಧಾ ಬಂದಲ್ಲಪ್ಪ, ನಮ್ಮ ಅತ್ತೆ ಬರ್ತೀನಿ ಕಣ್ರಿ. ಅವಳು ಹೋಗ್ಲಿ, ಅವಳು ಹೋಗತಕ ಕರಿಯೋದು ಬೇಡ. ಯಾರು ಯಾರು ಬಂದಿದ್ದು? ಯಾರು ಇಲ್ವಲ್ಲ ಇಲ್ಲಿ. ಯಾರು ಹಂಗೆ ಕರೆದಿದ್ದು? ಅತ್ತೆ ಅತ್ತೆ ಅಂತ ಕರೆದು ಕಾಣೆ ಆಗ್ಬಿಟ್ರಲ್ಲ, ಮಾಯ ಆಗ್ಬಿಟ್ರ ಏನಪ್ಪ? ಒಳಕ್ ಹೋಗ, ನನಗೇನಂತೆ. ಅಯ್ಯೋ, ಈ ರಾಧಾ ಒಬ್ಳು ಅತ್ತೆ ಅಂತ ಕರೆದ ಇವಳು ಬರ್ತಾಳೆ. ಇವಳೇನು ಅತ್ತೆ ನಂಗೆ. ಏನು ಮಾಡೋದೀಗ? ಹಾಂ, ಒಂದು ಐಡಿಯಾ. ರಾಜಮ್ಮ, ರಾಜಕ್ಕ, ರಾಜಕ್ಕ ಅಂತ ಕರೆದ್ರೆ ನಮ್ಮ ಅತ್ತೆ ಹೊರಗೆ ಬರುತ್ತೆ ಅನ್ಸುತ್ತೆ. ಹಂಗೆ ಕರಿತೀನಿ. ರಾಜಮ್ಮ, ರಾಜಕ್ಕ, ರಾಜಕ್ಕ, ಏ ರಾಜಮ್ಮ, ಬಾರಿ ಇಲ್ಲಿ ಜಲ್ದಿ. ಅಯ್ಯೋ, ಈಗಲಾದ್ರೂ ನಮ್ಮ ಅತ್ತೆ ಬಂದ್ರೆ ಸಾಕಪ್ಪ.
ಯಾರದು? ಯಾರು ಯಾರು ನಮ್ಮ ಅಮ್ಮನ ಹೆಸರು ಕರೆದ್ರಿ? ಆಗ್ಲೇ ನೋಡಿದ್ರೆ ಅತ್ತೆ ಅಂದ್ರು. ಯಾರು ಕಾಣಿಸ್ತಾ ಇಲ್ವಲ್ಲ ಇಲ್ಲಿ? ಹಾಂ, ಯಾರ್ರೀ ಅದು? ಹಾಂ, ಯಾರು ಬೇಕು ನಿಮಗೆ? ಯಾರು ಕಾಣ್ತಾ ಇಲ್ವಲ್ಲ. ಇದೇನು ಯಾರನ್ನ ಆಟ ಆಡಿಸ್ತಾ ಇದ್ದಾರಾ ನಮ್ಮನ್ನ? ಹಾಂ, ಯಾರ್ದು ಅಂತ ಧ್ವನಿನೂ ಸರಿಯಾಗಿ ಗುರ್ತು ಸಿಗ್ಲಿಲ್ಲ ಒಳಗಿದ್ದಕ್ಕೆ. ಯಾರಿರ್ಬೋದು? ಯಾರೋ ಹೆಣ್ಮಕ್ಳು ಕರ್ದಂಗೆ ಆಯ್ತು.
ಅಯ್ಯೋ ದೇವ್ರೇ, ರಾಜಮ್ಮ ಅಂತ ಹೆಸರು ಕರೆದ್ರು ನಮ್ಮ ಮಾವ ಬಂದ. ಗೊತ್ತಾಗಲ್ಲ ಅಷ್ಟು. ಯಾರನ್ನ ಕರಿತಾರೋ ಅವ್ರು ಹೋಗ್ಬೇಕು ಅಂತಾನೆ. ಇವ್ ಬರ್ತಾರೆ. ಏನು ಮಾಡೋದೀಗ? ನಮ್ಮ ಅತ್ತೆನ ಹೆಂಗೆ ಹೊರಗೆ ಕರೆಯೋದು? ಅಯ್ಯೋ.
ಹೇಯ್ ರಾಮು, ಇಷ್ಟೊತ್ತನು ಅತ್ತೆ ಅಂತ ಕರೆದಿದ್ದು, ರಾಜಮ್ಮ ರಾಜಕ್ಕ ಅಂತ ಕರೆದಿದ್ದು ನೀನೇನು? ಹಾಂ?
ಅಯ್ಯೋ, ನಾನಲ್ಲ ಕಣಪ್ಪ, ಯಾಕೆ ಹಂಗಂತ ಇದ್ಯಾ? ನಾನಿನ್ನ ಇವಾಗಿನ ಬರ್ತಾ ಇದ್ದೀನಿ ಅಲ್ಲಿ ಗುಡಿಯಕ್ ಹೋಗಿ. ನಾನು ಈಗ ಬಂದಿರೋದು, ನಾನು ಯಾಕೆ ಹಂಗ್ ಕರೀಲಿ ಅಜ್ಜಿನ?
ಅವಾಗಲೇ ನಿಮ್ಮ ಅಮ್ಮ ಬಂದಿದ್ಲು, ಇವಾಗ ನಾನು ಬಂದೆ. ಯಾರೋ ರಾಜಮ್ಮ ಅತ್ತೆ ಅಂತ ಕರೆದಂಗಾಯ್ತು. ಯಾರೇ ಇರ್ಬೋದು? ಹಾಂ, ಇಲ್ಲಿ ಯಾರನ್ನ ಇದಾರೇನೋ? ಆ ಕಡೆಗೆ ಯಾರನ್ನ ಬಂದ್ರೇನೋ?
ಇಲ್ಲ ಕಣಪ್ಪ, ಇಲ್ಲಿ ಯಾರು ಇಲ್ಲ. ಯಾರನ ಎದರ್ಸಕ್ಕಂಗ್ ಕರೀತಾ ಇದಾರೆ ಅನ್ಸುತ್ತೆ. ನೀರು, ನಾನು ಮನೆ ಹೋಗಿ ಬಚ್ಚಿಕೊಂಡು ಯಾರನ್ನ ಬರ್ತಾರಲ್ಲ ಕರಿಯಕ್ಕೆ, ಅವಾಗ ಬಂದು ನೀನ್ ಕರಿತೀನಿ ಅಪ್ಪ, ಅವಾಗ ಓಡ್ ಬಾ ನೀನು. ಹಾ, ನಾನು ಇಲ್ಲಿ ಆಸಿ ಹೋಗಿ ಮನೆ ಬಚ್ಚಿಕೊಂತೀನಿ, ಅಲ್ಲಿ ಆಸಿ ಬರ್ತೀನಿ.
ಹ್ಞೂ, ಸರಿ ಸರಿ, ಹೋಗು. ಇಲ್ಲ ಹಾಸಿ ಹೋಗಿ ಆ ಕಡೆಯಿಂದ ಹಾಸಿ ಬಂದು ಅವ್ರು ಯಾರು ಅಂತ ನೋಡು.
ಅಂಬ, ಸದ್ಯ ಹೋದ್ರಲ್ಲ. ಈಗ ಏನಂತ ಹೋಗೋದು? ಹಾ, ಅಯ್ಯೋ, ನಮ್ಮ ಅತ್ತೆ ಮನೆ ಒಳಗೆ ಐತೋ ಅಥವಾ ಎಲ್ಲಾದ್ರೂ ಬೇರೆ ಕಡೆಗೆ ಹೋಗೈತೋ ಒಂದೂ ಗೊತ್ತಾಗಲ್ಲ. ಹೊರಗೂ ಎಲ್ಲೂ ಸಿಗ್ತಾ ಇಲ್ಲ. ಹಾ, ಏನು ಮಾಡಲಿ ನಾನು? ನಾನು ಮಾತಾಡಲೇಬೇಕಲ್ಲ ನಮ್ಮ ಅತ್ತೆನ ಹತ್ರ. ನನ್ನ ತಂಗಿ ಮದುವೆ ಏನಾಯ್ತೋ ಏನೋ, ನಮ್ಮಪ್ಪ ಇಲ್ಲಿ ಬಂದಿತ್ತೋ ಏನೋ, ಏನಂತೋ ಏನೋ ಅಂತ ಕೇಳೋಣ ಅಂತಂದರೆ ನಮ್ಮ ಅತ್ತೆ ಹೊರಗೆ ಬರಂಗಿಲ್ಲ, ನಾನು ಒಳಗೆ ಹೋಗಂಕಾಗ್ತಿಲ್ಲ.
ಒಳ್ಳೆ ಪಜೀತಿ ಆಯ್ತಲ್ಲಪ್ಪ ನನಗೆ. ಹಾ, ಅಯ್ಯೋ, ನಮ್ಮ ಅತ್ತೆ ಮನೆಗೆ ನಾನೇ ಹೋಗೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದ್ಬಿಡ್ತು. ಥು, ಎಲ್ಲ ಈ ರಾಧನಿಂದಾನೆ. ಈ ರಾಧ ಮನೆಗೂ ಅಕ್ಕರಿಸ್ಕೊಂಡು ನಾನು ಮದುವೆ ಆಗಿ ಆರಾಮಾಗಿರ್ಬೇಕಾಗಿರೋ ಮನೆಗೆ ಅವಳು ಸೇರ್ಕೊಂಡು ನನ್ನ ಈ ಮನೆಗೆ ಬರ್ದಂಗೆ ಕಾಲಿಕ್ದಂಗೆ ಮಾಡ್ಬಿಟ್ಲು. ಅಯ್ಯೋ, ಮನೆಯವಳು ರಾಧ ಈಗ ಬೇರೆ ಬಸ್ರಿ ಅಂತೆ. ಇನ್ನ ಹಿಡಿಯಕ್ಕಾಗಲ್ಲ ಅವಳನ್ನ, ಏನಾರ ಒಂದು ಮಗು ಆದ್ರೆ. ಏನ್ ಹೋಗೋದೀಗ? ರಾಜಮ್ಮ ಅವರೇ, ರಾಜಮ್ಮ ಅವರೇ, ನೀವೇ ಬನ್ನಿ ಹೊರಗಡೆ. ಹಾ, ಬೇಗ, ಅರ್ಜೆಂಟು ಬೇಗ ಬನ್ನಿ ರಾಜಮ್ಮ ಅವರೇ. ಓ, ಶಿಲ್ಪ ಆಂಟಿನ ಹಿಂಗೆ ಎದುರಿಸ್ತಿರೋದು? ಇರು, ಮಾಡ್ತೀನಿ. ಹಾ, ಸಿಕ್ಬಿಟ್ಲು ಕಳ್ಳಿ, ಕಳ್ಳಿ. ಅಪ್ಪ, ಅಮ್ಮ, ಬರ್ರಿ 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 ಜಲ್ದಿ, ಕಳ್ಳಿ ಸಿಕ್ಬಿಟ್ಲು. ಬಿಡು, ನನ್ನ ಕೈ ಯಾಕೆ ಹಿಡ್ಕೊಂತ ಇದ್ಯಾ? ಯಾಕೆ ಹಿಡ್ಕೊಂತಿ? ತೆಗಿಯೋ, ತೆಗಿಯೋ ಕೈನ. ಬಿಡಲ್ಲ ನಾನು, ಬಿಡಲ್ಲ. ನೀನೇನಾ ಅವಾಗಿಂದ ಎದುರಿಸ್ತಾ ಇರೋದು? ಹಾ, ಈ ಕೈ ಬಿಡು, ಕೈ ಬಿಡು, ನಾನು ಹೋಗ್ಬೇಕು.
ಏ ಶಿಲ್ಪ, ನೀನೇನ ಆಗ್ಲಿಂದನಾ ರಾಜಮ್ಮ ರಾಜಕ್ಕ ಅಂತ ಕರಿತಾ ಇರೋದು? ಹಾ?
ಅಯ್ಯೋ ದೇವ್ರೇ, ಈ ರಾಮು ಹಿಂದಿಂದ ಬಂದು ಹಿಡ್ಕೊಂಡ್ಬಿಟ್ಟಲ್ಲ. ಇವ್ರು ಬೇರೆ ಹೊರಗೆ ಬಂದ್ರು ಗಂಡ ಹೆಂಡತಿ. ಏನಪ್ಪ ಹೇಳೋದು, ಯಾಕೆ ಬಂದಿದ್ದೆ, ಯಾಕೆ ಕರೀತಿದ್ದೆ ಅಂದ್ರೆ? ಅಯ್ಯಯ್ಯೋ, ಒಳ್ಳೆ ಫಜೀತಿ ಆಯ್ತು. ಈ ನಮ್ಮತ್ತೆ ಒಳಗೆ ಸೇರ್ಕೊಂಡು ಕುಕ್ಕಂಬತ್ತೆ. ಏನಾರ ಮಾತಾಡೋಣ, ಏನಾರ ಕೇಳೋಣ ಅಂತಂದ್ರೆ, ಶಿಲ್ಪ ಬಂದಿಲ್ಲ ಎಂಬುದು ಗೊತ್ತೇ ಇಲ್ವೇನಪ್ಪ ಅದಕ್ಕೆ. ಮಾತಾಡ್ಸಕ್ಕಾದ್ರೂ ಬರ್ಲಿಲ್ಲ ನೋಡು, ನಾನೇ ಹುಡುಕೊಂಬರ್ಬೇಕು. ಇಲ್ಲಿ ನೋಡು, ಈ ನನ್ನ ಮಗಂತಾಗೆ ಸರಿಯಾಗಿ ಸಿಗಾಕಂಡೆ. ಈ ರಾಮು ನನ್ನ ಮಗ ಎಲ್ಲಿದ್ನೋ ಏನು, ಹಿಂದಾಸಿ ಬಂದು ಹಿಡ್ಕೊಂಡವನಿ ದರಿದ್ರದವನು. ಏನು ಹೇಳೋದು ಈಗ ಇವ್ರಿಬ್ರಿಗೂ? ಯಾಕೆ ಬಂದಿದ್ದೆ ಅಂದ್ರೆ? ಹಾ, ಏ ಶಿಲ್ಪ, ಏನೇ ಹಂಗ್ ಬಾಯ್ ತೆರ್ಕೊಂಡು ನೋಡ್ತಾ ಇದ್ಯಾ? ಅವಾಗಿಂದ ಅತ್ತೆ ಅತ್ತೆ ಅಂತ ಕರ್ದಿದ್ದು, ರಾಜಮ್ಮ ರಾಜಕ್ಕ ಅಂತ ಕರ್ದಿದ್ದು ಎಲ್ಲನ ನೀನೇನಾ? ಯಾಕೆ ಹಿಂಗೆ ಕರ್ದು ಓಡಾಗ್ತಾ ಇದೀಯ ತಪ್ಪಿಸ್ಕೊಂಡು? ಯಾಕೆ?
ಯಾಕೆ ಬಂದಿದ್ದೆ ನಮ್ಮ ಅಮ್ಮನ ಮಾತಾಡ್ಸಕ್ಕೆ? ಹಾ, ಮಾತಾಡ್ಸಕ್ ಬರಬೇಡ, ಈ ಮನೆಗೆ ಬರಬೇಡ ಅಂತ ಹೇಳಿದ್ದೆ ತಾನೇ ನಾನು. ತಿರ್ಗಾ ಯಾಕೆ ಬಂದೆ ಇಲ್ಲಿಗೆ? ಹಾ?
ಅದು ಮಾವ, ಏನೂ ಇಲ್ಲ, ಅತ್ತೆಗೆ ಹುಷಾರಿಲ್ಲ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಹೆಂಗೈತೆ ಏನು ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾ, ಅತ್ತೆ ಇಲ್ವಾ ಮನೆಯಾಗೆ?
ಹಾ? ನಮ್ಮಮ್ಮಗೆ ಹುಷಾರಿಲ್ಲ ಅಂತ ಹೇಳಿದ್ರ? ಯಾರು ಹೇಳಿದ್ರು ಹಂಗಂತ? ಹಾ, ಯಾರು ಹೇಳಿದ್ದು? ಸುಮ್ಮನೆ ಸುಳ್ಳು ಸುಳ್ಳು ಹೇಳಕ್ ಬರಬೇಡ. ಮಾತಾಡ್ಸಕ್ ಬಂದಿದ್ದೀನಿ ಅಂತನಾ ಹೇಳು ಡೈರೆಕ್ಟಾಗಿ.
ಅಯ್ಯೋ ಇಲ್ಲ ಮಾವ, ದೇವರಾಣೆಗೂ ಯಾರೋ ಹೇಳಿದ್ರು, ನಿಮ್ಮ ಅತ್ತೆಗೆ ಹುಷಾರಿಲ್ಲ, ಅದಕ್ಕೆ ಎಲ್ಲೂ ಬರಲ್ಲ ಹೊರಗಡೆ ಅಂತಾನ. ಅದಕ್ಕೆ ನೀವು ಬೇರೆ ಮನೆಗೆ ಬರಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೆ ಅತ್ತೆನ ಕರ್ದೆ, ಮಾತಾಡ್ಸೋಣ ಹೆಂಗೈತೆ ಅಂತಾನ. ಚೆನ್ನಾಗೈತಾ ಅತ್ತೆ? ಎಲ್ಲೋಯ್ತು, ಮನೆಗಿಲ್ವಾ? ಶಿಲ್ಪ, ಯಾರೋ ನಿನ್ಗೆ ಸುಳ್ಳು ಹೇಳಿರ್ಬೇಕು. ಹಾ, ಅವರು ಚೆನ್ನಾಗೇ ಇದ್ದಾರೆ, ಅವ್ರಿಗೇನು ಆಗಿಲ್ಲ. ಹಾ, ನಾವು ಅವ್ರನ್ನ ಚೆನ್ನಾಗೇ ನೋಡ್ಕೊಂತ ಇದೀವಿ, ಅಂತದೇನು ಕಾಯಿಲೆ ಗೀಲೆ ಆಗಿಲ್ಲ. ಹಾ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತಾನ ಹೋದ್ರು ಅವಾಗ್ಲೇನೆ, ಇನ್ನು ಬಂದಿಲ್ಲ. ಹಾ, ದೇವಸ್ಥಾನಕ್ಕೆ ಹೋದ್ರ? ಅಯ್ಯೋ, ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ನಾನು ಸುಮ್ಮನೆ ಬಂದು ಇವ್ರ ಹತ್ರ ತಗ್ಲಾಕಿನ್ನಲ್ಲಪ್ಪ. ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋಗೈತೆ ಎಂಬುದು ಗೊತ್ತಾಗಿದ್ರೆ ಅಲ್ಲೇ ಹೋಗಿ ಮಾತಾಡ್ಸ್ಬೋದಾಗಿತ್ತು. ನಾನು ನಮ್ಮ ಅತ್ತೆ ನಿನ್ನೆಯಿಂದ ನಾನು ಬಿಡುಗಡೆ ಆಗಿ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಎಲ್ಲೂ ಸಿಗ್ತಿಲ್ಲ. ಏನು ಮಾಡೋದು, ಕೊನೆಗೆ ಇಲ್ಲೇ ಕೇಳೋಣ ಅಂತ ಬಂದೆ. ಈಗ ನೋಡಿದ್ರೆ ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋಗೈತಂತೆ. ಥು, ಏನಪ್ಪ, ನಂದಂತೂ ಬರೀ ಎಡವಟ್ಟೇ ಆಗುತ್ತೆ.
ಏ ಶಿಲ್ಪ, ಏನು ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾಂ?
ಏನು ಇಲ್ಲ ಮಾವ. ಸರಿ ಬಿಡಿ. ಆಗ ಅತ್ತೆ ಬಂತು. ಅತ್ತೆ, ಅತ್ತೆ, ಹುಷಾರಾಗಿದೀಯಾ? ಹ್ಞೂ ಕಣೆ ಶಿಲ್ಪ, ನಾನು ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದೀಯಾ? ಹ್ಞೂ ಅತ್ತೆ, ಏನೋ ಹಿಂಗಿದ್ದೀನಿ ನೋಡ್ರಿ. ಹಾ, ನಿಮ್ಗೆ ಹುಷಾರಿಲ್ಲ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ನೋಡ್ರಿ ಎಲ್ಲೂ ಹೊರಗೆ ಸಿಗ್ಲಿಲ್ಲ, ಅದಕ್ಕೆ ಇಲ್ಲೇ ಮಾತಾಡ್ಸೋಣ ಅಂತ ಬಂದೆ. ಏನ್ ಮಾಡೋದು, ಮಾವ ಬೇರೆ ಮನೆಗೆ ಬರಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೆ ಇಲ್ಲೇ ನಿಂತ್ಕೊಂಡು ಕೂಗ್ದೆ. ನೀನ್ ನೋಡಿದ್ರೆ ದೇವಸ್ಥಾನಕ್ಕೆ ಹೋಗಿದ್ಯಾ. ಅಯ್ಯೋ, ನನ್ಗೆ ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಬಂದು ಇಲ್ಲಿ ತಗ್ಲಾಕಣಂಗಾಯ್ತು. ಆ, ತಗ್ಲಾಕಣಂಗಾಯ್ತು? ಯಾಕೆ, ಏನ್ ತಗ್ಲಾಕಂಡೆ? ಏನು ಇಲ್ಲ ಬಿಡು. ನಿನ್ನ ಹತ್ರ ಏನೋ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅತ್ತೆ. ಹ್ಮ್.
ಏನು ಮಾತಾಡಬೇಕು ನಮ್ಮ ಅಮ್ಮನ ಹತ್ರ? ಹಾಂ, ಏನು ಮಾತಾಡಬೇಕು ಅಂತ ಇಲ್ಲೇ ಮಾತಾಡು, ಅದೇನು ಅಂತಾನೆ. ಹಾಂ.
ಏನ್ ಮಾವ, ಅಲ್ಲ ನಮ್ಮ ಅತ್ತೆ ನಾನು ಮಾತಾಡ್ಸೋದು ಕಷ್ಟನಾ? ಹುಷಾರಿಲ್ಲ ಅಂತಿತ್ತಲ್ಲ, ವಿಚಾರಿಸ್ಕೊಂಡು ಏನೋ ಸ್ವಲ್ಪ ಕಷ್ಟ ಸುಖ ವಿಚಾರ್ಸೋಣ ಅಂತನ ಬಂದೆ. ನೀನ್ ನೋಡಿದ್ರೆ ಏನ್ ಮಾವ ಹಿಂಗ್ ರೇಗಾಡ್ತಾ ಇದೀಯಾ? ಹಾ, ಮಾವನ್ ಮಗಳು ಅಂತ ಯೋಚನೆ ಮಾಡ್ದೆ, ಇಲ್ಲೇ ನಿಲ್ಸ್ಕೊಂಡು ಮನೆ ಒಳಕ್ಕೂ ಬರ್ದಂಗೆ ನೋಡ್ರಿ, ನಾನು ಇಲ್ಲೇ ನಿಂತ್ಕೊಂಡು ಪರ್ದಾಡಂಗಾಯ್ತು. ನೀ ಬಂದ್ರೆ ಎಲ್ಲಿ ಬೈತಿರೋ ಅಂತ ನಾನೇ ಅವಾಗ್ಲೇನೆ ಅತ್ತೆ ಅತ್ತೆ ಅಂತ ಕರ್ದಿದ್ದು, ಬಚ್ಚಿಕೊಂಡಿದ್ದು. ಆವಾಗ್ಲೇ ನೋಡಿದೆ ರಾಧಾ ಒಂದ್ಸರಿ ಬಂದ್ಲು, ನೀನೊಂದ್ಸರಿ ಬಂದೆ, ಅದಕ್ಕೆ ನಾನು ಬಚ್ಚಿಕೊಂಡಿದ್ದೆ. ಈ ರಾಮು ಇಂದ ಆಚೆ ಬಂದು ಹಿಡ್ಕೊಂಡ್ಬಿಟ್ಟ. ಹಾ, ನೀನ್ ಮಾಡಿರೋ ಕೆಲಸ ಅಂತದ್ದು. ಹಾ, ನೀನ್ ಅಂತ ಕೆಲಸ ಮಾಡಿದ್ಯಾ, ಅದಕ್ಕೆ ಹಿಂಗೆ ಕದ್ದು ಮುಚ್ಚಿನೂ ಮಾತಾಡ್ಸಕ್ ಬರಂಗಾಗೈತಿ. ಹಾ, ನಿಮ್ಮ ಅತ್ತೆನ ನೀನು ಕದ್ದು ಮುಚ್ಚಿ ಮಾತಾಡ್ಸೋ ಅಂತ ಗತಿ ನಿನಗ್ ಬಂದೈತಲ್ಲ, ಅದಕ್ಕೆ ನೀನೇ ಕಾರಣ. ಹಾ, ನೀನ್ ನೆಟ್ಟಗಿದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಿನ್ಗೆ, ಕದ್ದು ಮುಚ್ಚಿ ಬರುವಂತದ್ದು. ಹಾ, ನೇರವಾಗಿ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ಬೋದಾಗಿತ್ತು ನೀನ್ ನೆಟ್ಟಗಿದ್ದಿದ್ರೆ. ಅಯ್ಯೋ, ಏನ್ ರಾಧಾ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದೀಯಾ? ಹಾ, ಹೋಗ್ಲಿ ಬಿಡು, ಏನ್ ಮಾಡ್ತೀಯ? ಅದೇನೋ ಹೇಳ್ತಾರಲ್ಲ, ಹಳ್ಳಕ್ ಬಿದ್ದವ್ರ ಮೇಲೆ ಆಳ್ಗು ನನ್ ಕಲ್ಲು ಅಂತ, ಹಂಗೆ ನೀನು ಹಿಂಗ್ ಮಾತಾಡ್ತಾ ಇದೀಯ ಅಷ್ಟೇನೆ. ಅತ್ತೆ, ಏನೋ ನಿನ್ನ ಹತ್ರ ಮಾತಾಡೋಣ, ಕಷ್ಟ ಸುಖ ಹೇಳ್ಕೊಂಬನ ಅಂತ ಬಂದೆ. ಇವ್ರಿಗೆ ಮಾತಾಡ್ಸಕ್ಕೂ ಇಷ್ಟ ಇಲ್ಲ. ಅತ್ತೆನಾದ್ರೂ ಮಾತಾಡ್ಸೋಣ ಅಂದ್ರೆ ಅದಕ್ಕೂ ಅವಕಾಶ ಕೊಡ್ತಿಲ್ಲ. ಬಿಡಿ, ಹೋಗ್ತೀನಿ. ಶಿಲ್ಪಮ್ಮ, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು, ಬತ್ತೀನಿ ನಡಿ. ಹಾ, ಏ ಕೃಷ್ಣಪ್ಪ, ನಾನು ಪಾಪ ಶಿಲ್ಪ ಯಾಕೋ ಬೇಜಾರಾಗಿದ್ದಾಳೆ, ದಿನ ಜೈಲ್ಗೆ ಹೋಗಿದ್ಲಲ್ಲ, ಅಲ್ಲಿ ಏನಾಯ್ತೋ ಏನೋ ಪಾಪ, ನನ್ ಏನೋ ಹೇಳ್ಕೋಬೇಕೇನೋ, ಸ್ವಲ್ಪ ಮಾತಾಡ್ಕೊಂಡ್ ಬರ್ತೀನಿ ಕಣೋ.
ಅಯ್ಯೋ ಏನಮ್ಮ ನೀನು, ಏ ಅವಳನ್ನ ಯಾಕೆ ಮಾತಾಡ್ಸಕ್ ಹೋಗ್ಬೇಕು? ಮಾತಾಡೋದಿದ್ದಿದ್ರು ಇಲ್ಲೇ ಮಾತಾಡಿ, ನಡಿ ಒಳಿಕೆ.
ಅಯ್ಯೋ, ಇದೇನೋ ಇದು, ನಾನು ಮಾತಾಡ್ಸಕ್ ಹೋಗೋದು ತಪ್ಪ? ಬಿಡಪ್ಪ.
ಆಯ್ತು ಹೋಗು, ಮಾತಾಡ್ಕೊಂಡು ಬೇಗ ಬಂದ್ಬಿಡು. ಹ್ಞೂ, ಅದೇನು ಮಾತಾಡಬೇಕು ಅಂತಾನ.
ನಡಿಯೋ ಶಿಲ್ಪ, ನಡಿ. ಅಪ್ಪ, ಹೆಂಗೆ ನಾನು ಹಿಡ್ದಿದ್ದೆ ಶಿಲ್ಪಾಂಟಿನ?
<laughs> ನನ್ನ ಜಾಣ ಬಂಗಾರಿ. ಹ್ಞೂ, ನಡಿ ಒಳಿಕೆ. ಹಾಂ.
ನನಗೆ ಹಾ ದುಡ್ಡು ಕೊಡ್ತೀಯಾ 2 ರೂಪಾಯಿನ?
ಯಾಕೆ ಶಿಲ್ಪಾಂಟಿನ ಹಿಡ್ದಿದ್ಕೆ ನನಗೆ ಫೈನಾ?
ಹ್ಞೂ, ಮತ್ತೆ ಕೊಡ್ಬೇಕು ಮತ್ತೆ, ನಾನ್ ತಾನೇ ಹಿಡ್ಕೊಟ್ಟಿದ್ದೆ ಹಿಂದಾಸಿ ಬಂದು. ಹಾ.
ಆಯ್ತು ಕೊಡ್ತೀನಿ, ನಡಿಯಪ್ಪ ಒಳಿಕ್ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.